ಇಟ್ಟಿಲ್ಲ ಅದು.
ನಿಮ್ಮ ಕೈ ಮೇಲೆ ಇದಾವಲ್ಲ, ಅವು ಕಡಿಯಲ್ವಾ ಸರ್?
ಎಲ್ಲರೂ ಅಲ್ಲೇ ರೀ. ರಾಣಿ ನೊಣ ತೋರಿಸ್ತೀನಿ ನಿಮ್ಗೆಲ್ಲ. ಇದು ರಾಣಿ ನೊಣ, ಇಲ್ಲಿ ದಪ್ಪ ಇದೆಯಲ್ಲ, ಕಾಣಿಸ್ತಾ ಇದೆಯಾ?
ಉದ್ದ ಇದೆ.
ಮುಟ್ಟಿದ್ರೆ ಅದೇನು ಇದು ರಾಂಗ್ ಆಗಲ್ಲ.
ನೋಡಿ, ಇಲ್ಲಿ ಕಾಣಿಸ್ತಾ ಇದೆ.
ರಾಣಿನ ಅಷ್ಟತ್ರ.
ನೀವೆಲ್ಲ ಅದೇ ಜಾಗದಲ್ಲಿ ನಿಲ್ಲಿ, ನಾನು ಅಲ್ಲೇ ಬರ್ತೇನೆ. ರಾಣಿ ನೋಡಿ ಅಷ್ಟೇ, ನೀವು ರಾಣಿ ನೋಡಿ, ನಾನು ಮಿಕ್ಕಿದ್ದು ಹೇಳ್ತೀನಿ ಆಮೇಲೆ. ನೋಡ್ತಾ ಇದ್ದೀರಾ ರಾಣಿ?
ನೋಡಿದ್ರಾ?
ನೋಡಿದೆ ನೋಡಿದೆ, ಇವತ್ತು ಗೊತ್ತಾಯ್ತು.
ರಾಣಿ ಒಂದ್ ನೋಡಿ, ನಿಮ್ ಡೌಟ್ ಆಮೇಲೆ ಕ್ಲಿಯರ್ ಮಾಡ್ತೀನಿ.
ನಿದ್ದೆ ಮಾಡೋದು.
ಕಾಣಿಸ್ತಾ ಇದೆಯಾ ರಾಣಿ ನೊಣ?
ನೋಡೇ ಇಲ್ಲ ಅವತ್ತಿಂದ ಏನೋ.
ಹೌದಾ?
ತಾತ ಒಬ್ಳೆ ರಾಣಿ.
ಏನು ಆರಾಮಾಗಿ ಮುಟ್ತಾರೆ.
ಅದು ಯಾವುದೋ ಒಂದು ಸಾಂಗ್, ಊರಿಗೆಲ್ಲ ಒಬ್ಬಳೇ ಪದ್ಮಾವತಿ ಅಂತ.
ಊರಿಗೆಲ್ಲ.
ಅದೊಂದೇ maintain, head of the family.
ನಗರಕ್ಕೆ ಬಂದಿದ್ದೀವಿ ನಿನ್ನೆ ನೈಟು. ನಾಳೆ ನೈಟು
ಯಾರು ನೋಡಿಲ್ಲ?
ಮಳೆ.
ನೋಡಿಲ್ಲ ಅನ್ನೋರು ಈಗ ಬಂದು ನೋಡಿ. ನೀವು ಅಲ್ಲೇ ಇರಿ, ತಿರ್ಗಾ ನೋಡಿದ್ರೆ ಬರಕ್ ಹೋಗ್ಬೇಡಿ.
ಏ, ಇಲ್ಲಿ ಅನಗ್ತಾನೇ ಇದೆ.
ಹೋಗ್ತಾ ಇದೆ.
ಜಿ ಜಿ ಕೆ ವಿ ಕೆನಲ್ಲಿ ಜೇನು ಕೃಷಿ ಟ್ರೈನಿಂಗ್ ಇತ್ತು, ಬಂದಿದೆ.
ಯಾವಾಗ ಪರ್ಮನೆಂಟ್ ಇದೆ.
ಪ್ರಾಕ್ಟಿಕಲ್.
ಜೇನು ಸಾಕಾಣಿಕೆ ಯಾವ ಥರ ಮಾಡಬೇಕು, ರಾಣಿ ಹುಳ ಅವೆಲ್ಲ ಬಂದು ಹೇಳ್ತೀನಿ ಬಿಡಿ.
ಯಾರು?
ನಾವು ದುಡ್ಡು ಕೊಟ್ಟು ಕಲ್ತಿದ್ದೀವಿ, ನಿಮಗೆಲ್ಲ ಫ್ರೀ ಫ್ರೀಯಾಗಿ.
ನೋಡೋದೇ ಕಷ್ಟ ಸಿಗೋದೇ.
ಓ ಸರ್, ಅಷ್ಟೊಂದು ಉದ್ದ ಇರುತ್ತೆ ಅಂತ.
ನಾನು ಇದ್ರಲ್ಲಿ ನೋಡಿದ್ದೀನಿ, ಯೂಟ್ಯೂಬ್.
ಅಯ್ಯೋ, ಯೂಟ್ಯೂಬ್.
ಸುತ್ತಮುತ್ತ ನೋಡಿದ ತಕ್ಷಣ ಅದ್ರಲ್ಲೇ ಗೊತ್ತಾಗ್ಬಿಡ್ತದೆ.
ನಾನು ಆಲ್ರೆಡಿ ಈ ಥರ ಬಾಕ್ಸ್ ಡಿವೈಡ್ ಮಾಡಿ
ಅಲ್ಲ, ಯೂಟ್ಯೂಬ್ ಅಲ್ಲಿ ಇಲ್ಲಿದೆ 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 ಅಂತ ಅನ್ನೋರು, ಬಟ್ ಎಲ್ಲ ಒಂದೇ ತರ ಕಾಣಿಸ್ತಿತ್ತು, ಗೊತ್ತಾಗ್ತಿರ್ಲಿಲ್ಲ. ಇವಾಗ
ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದಾರೆ, ಬಟ್ ಪ್ರಾಪರ್ ಟ್ರೈನಿಂಗ್ ಬೇಕಲ್ಲ.
ಬಟ್ ಸ್ವಲ್ಪ ಡಾರ್ಕ್ ಇದೆ ಇದು. ಬಟ್ ಏನಂದ್ರೆ ಅದ್ರ ಅಕ್ಕಿ ಚಿಕ್ಕದಿರುತ್ತೆ, ಉದ್ದ ಇರುತ್ತೆ.
ಉದ್ದ ಇರುತ್ತೆ, ಹೌದು, ಕರೆಕ್ಟ್.
ಇನ್ನು ನಾನು ಬಾಕ್ಸಸ್ ಇಟ್ಟಿಲ್ಲ.
ಇದು ಒಂದು ಹತ್ತು ಇದ್ದಿದೆ ಗಂಟೆ.
ನಾಲ್ಕೂವರೆ.
ನೋಡ್ಕೊಂಡಿದ್ದೆ, ಬಟ್ ಅದು
ಅದು ದಪ್ಪ ಇರುತ್ತೆ, ಅಗಲ ಇರುತ್ತೆ.
ಒಂದು ಇಪ್ಪತ್ತಿದೆ ಗೂಡಲ್ಲಿ.
ಹೊಳಲ್ಕೆರೆ.
ನೋಡ್ತೀನಲ್ಲ, ಅಲ್ಲಿ ಒಂದು ಇಪ್ಪತ್ತು.
ಚಿತ್ರದುರ್ಗ.
ಒಂದು ಐದು ಪೆಟ್ಟಿಗೆ ಇಟ್ಟಿದ್ದೀನಿ ಇದು. ಅದು ಫುಲ್ ಎಕ್ಸ್ಪೀರಿಯನ್ಸ್ ಇಲ್ಲ ಅನ್ನೋ ಉದ್ದೇಶಕ್ಕೆ ಬಂದಿದ್ದು. ಬಟ್ ನನಗೆ ಅಡ್ಜಸ್ಟ್ ಔಟ್ ಇವೆ. ನನ್ನ ಫ್ರೆಂಡಲ್ಲಿ ನಿಂತ್ಕೊಂಡ್ರೆ ನಾವೇನು ಕಡೆಯೋದು ಇದು ಮಾಡಲ್ಲ ಅಂತ.
ನಾವು ಹೋಗಿ ಹೋಗಿ ಬರೋಕೆ ಅಬ್ಸ್ಟ್ರಕ್ಷನ್ ಆಗುತ್ತೆ.
ಏನಾರು ಅಡ್ಜಸ್ಟ್ ಆಗ್ಬಿಟ್ರೆ ಕಡೆಯಲ್ಲ.
ನೋಡಿದ್ರಲ್ವಾ ರಾಣಿ ನೋಡ?
ಸರ್, ಇನ್ನೊಂದ್ಸಲ
ಇಟ್ಬಿಡೋಣ, ಇನ್ನೊಂದ್ಸಲಿ ತೋರ್ಸ್ಲಿಕ್ಕೆ ಆಗಲ್ಲ, ಒಂದೊಂದೇ ಸಲಿ.
ಆಯ್ತು ಸರ್, ಸಾಕು.
ತೊಂದ್ರೆ ಆಗ್ತದೆ. ಹಾ?
ಅರ್ಧ ಗಂಟೆ ಅಷ್ಟೇ ಓಪನ್ ಇಡ್ಬೇಕು ಬಾಕ್ಸ್ ಅಂತ.
ಸೊ ಈಗ ನೀವು ನೋಡಿದ್ರ ಒಂದು ಕುಟುಂಬದಲ್ಲಿ ಒಂದೇ ರಾಣಿ ಇರೋದು, ಆಯ್ತಾ? ಒಂದು ಕುಟುಂಬದಲ್ಲಿ ಒಂದೇ ರಾಣಿ ಇರುತ್ತೆ. ಸೊ ನೀವು ಮಿಕ್ಕಿದ ಏನು ಉಳಿದ ಇವೆಲ್ಲ ನೋಡ್ತಾ ಇಲ್ಲ ಕೆಲಸಗಾರ ನೊಣಗಳು, ಇವೆಲ್ಲವೂ ಸಹ ಕೆಲಸಗಾರ ನೊಣಗಳು ಉಳಿದವು, ಆಯ್ತಾ? ಸೊ ಮತ್ತೆ ಕೆಲವು ಮಾತ್ರ ಗಂಡು ನೊಣಗಳು ಇರ್ತವೆ. ಗಂಡು ನೊಣ ಇದರಲ್ಲಿ ಇಲ್ಲ, ಆಯ್ತಾ? ಸೊ ಗಂಡು ನೊಣ ಏನ್ ಮಾಡ್ತವೆ, ಕೆಲವು ಟೈಮಲ್ಲಿ ಮಾತ್ರ ಕಾಣಿಸ್ತವೆ ನಮ್ಗೆ ಗೂಡಲ್ಲಿ. ಯಾವಾಗ ಅಂದ್ರೆ ಕುಟುಂಬಗಳು ವಿಭಜನೆ ಆಗುವಂತ ಸಮಯದಲ್ಲಿ ಮಾತ್ರ ಆಯ್ತಾ? ಗಂಡು ನೊಣಗಳು ನಿಮಗೆ ಕಾಣೋದು. ಸೊ ಕುಟುಂಬ ವಿಭಜನೆ ಆಗುವಂತ ಒಂದು ಕಾಲದಲ್ಲಿ ಮಾತ್ರ ನಿಮಗೆ ಪೆಟ್ಟಿಗೆಯಲ್ಲಿ ನಾವು ಗಂಡು ನೊಣ ನೋಡ್ಬೋದು. ಮಿಕ್ಕಿದಂತ ಸಮಯದಲ್ಲಿ ಕೆಲಸಗಾರ ನೊಣ ಮತ್ತೆ ರಾಣಿ ನೊಣ ನಮ್ಗೆ ಸಿಗ್ತವೆ. ಈಗ ರಾಣಿ ನೊಣ ಎಲ್ಲಾರು ನೋಡಿದಿರ, ಆಯ್ತಾ? ಉಳಿದವು ಇವೆಲ್ಲನೂ ಸಹ ಕೆಲಸಗಾರ ನೊಣಗಳು. ಸೊ ಕೆಲಸಗಾರ ನೊಣಗಳಲ್ಲೂ ಸಹ ನೋಡ್ಬೋದು ನೀವು ಒಂದು ಯಾವ ರೀತಿ ಇರುತ್ತೆ ಎರೆಯ ರಚನೆ. ಆಯ್ತಾ? ಇದನ್ನ ಫ್ರೇಮ್ ಅಂತ ಹೇಳ್ತೀವಿ. ಓಕೆ, ಚೌಕಟ್ಟು ಇದು. ಸೊ ಇದು ಬ್ರೂಡು. ಬ್ರೂಡ್ ಅಂದ್ರೆ ಏನೇನಿರ್ತದೆ? ಎಗ್ಗು, ಲಾರ್ವಾ, ಪ್ಯೂಪ, ಮೂರು ಸ್ಟೇಜ್ ಇರ್ತವೆ. ಸೊ ನೀವು ಕೇಳಿದ್ರ ಸೀಲ್ ಆಗಿದೆಯಲ್ಲ ಏನ್ ಸರ್ ಅಂತ. ಈ ಸೀಲ್ ಆಗಿರೋದೆಲ್ಲ ಆಲ್ರೆಡಿ ಪ್ಯೂಪ ಸ್ಟೇಜ್ಗೆ ಹೋಗಿದೆ ಅದು, ಆಯ್ತಾ? ಕೋಶಾವಸ್ಥೆಗೆ ಹೋಗಿದೆ, ಮೊಟ್ಟೆ ಅಲ್ಲ. ಮೊಟ್ಟೆಯಿಂದ ಮರಿಹುಳ ಆಗಿದೆ, ಎಗ್ಗು, ಆಯ್ತಾ? ಎಗ್ಗಿಂದ ಲಾರ್ವಾ, ಲಾರ್ವಾ ಇಂದ ಪ್ಯೂಪ. ಓಕೆ, ಈ ಮೂರು ಹಂತಗಳು ಇದರಲ್ಲಿ ಇರ್ತವೆ. ನಿಮಗೆ ಎಗ್ಗುನು ತೋರಿಸ್ತೀನಿ. ರಾಣಿ ಮೊಟ್ಟೆ ಇಟ್ಟಿರೋ ಅಂತ ಎಗ್ ಯಾವ ರೀತಿ ಇರ್ತದೆ. ನೋಡಿ, ಈ ಪೆನ್ನಿನ ಲಿಡ್ ಅಲ್ಲಿ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ?
ಸ್ವಲ್ಪ ವೈಟ್ ಉದ್ದ ಇದೆ.
ವೈಟ್
ಸ್ವಲ್ಪ ಇದು ಎಗ್ಗ ಸರ್ ಇದು
ಹ್ಮ್
ಎಗ್. ಇದು ರಾಣಿ ಮೊಟ್ಟೆ ಇಟ್ಟಿರೋ ಅಂತ, ಇದು ರಾಣಿ ಇಟ್ಟಿರೋ ಅಂತ ಮೊಟ್ಟೆ.
ಎಂಟುನೂರಿಂದ ಸಾವಿರದ ಇನ್ನೂರು ಮೊಟ್ಟೆ
ಕಾಣಿಸ್ತದೆ, ಬರೀ ಕಣೆ ನೋಡ್ಬೋದು, ಚೆನ್ನಾಗೇ ಕಾಣಿಸ್ತದೆ. ಕಾಣಿಸ್ತಾ ಇದೆಯಾ ಮೊಟ್ಟೆ? ಹಾ, ಬೇಕಾದ್ರೆ ಪಾಸ್ ಮಾಡಿ ಆ ಕಡೆ ನೋಡಿ ನೀವು. ಆಯ್ತಾ?
ಇಂಕು ಅಂತ ಸಾವಿರ್ಗೀರ್ಬಿಟ್ಟಾರ ಆಮೇಲೆ.
ಅದು ಮೊಟ್ಟೆ. ಆ ಮೊಟ್ಟೆಯಿಂದ ಸೊ ನಿಮಗೆ ನಿಮ್ ಕೈಗೆ ಕೊಡ್ತೀನಿ, ನೀವು ಇದರಲ್ಲಿ ಲಾರ್ವಾನು ನೋಡ್ಬೋದು, ಪ್ಯೂಪನ್ನು ನೋಡ್ಬೋದು. ಮತ್ತೆ ಈ ಮೇಲ್ಭಾಗದಲ್ಲಿ ನಿಮ್ಗೆ ಹಳದಿ ಕಲರು ಸ್ವಲ್ಪ ಒಟ್ಟಾರೆ ಕಲರ್ ಕಲರ್ ಕಾಣಿಸ್ತಾ ಇದೆ. ಕಾಣಿಸ್ತಾ ಇದೆಯಾ? ಹಿಟ್ಟು ಟೈಪು, ಹಿಟ್ಟು ಟೈಪು ಅದು ಪರಾಗ ಅಂತೇಳಿ, ಪೋಲನ್. ಈ ಕಲರ್ ಕಲರ್ ಕಾಣಿಸ್ತಾ ಇದೆ ನೋಡಿ ಸರ್ ಇಲ್ಲಿ. ಈ ಕಡೆನೂ ಕಾಣಿಸ್ತಾ ಇದೆ, ನೋಡ್ಬೋದು ನೀವು. ಕಲರ್ ಯೆಲ್ಲೋ ಕಲರ್ ಇದೆ, ಕಾಣಿಸ್ತಾ ಇದೆಯಾ?
ಹ್ಮ್
ಜೇನು ಬಂದ್ಬಿಟ್ಟು ಯೆಲ್ಲೋ ಕಲರ್ಗೆ ತುಂಬ ಅಟ್ರಾಕ್ಟ್ ಆಗುತ್ತೆ.
ಹ್ಞೂ
ಕಲರ್ ಕಲರ್ ಕಾಣಿಸ್ತಾ ಇದೆ ನೋಡಿ, ಯೆಲ್ಲೋ ಕಲರು, ಇದೆಲ್ಲವೂ ಸಹ ಪರಾಗ. ಸೊ ಜೇನುತುಪ್ಪ ಇದೆಲ್ಲ ಅಷ್ಟೊಂದು ಇನ್ನೂ ಸ್ಟೋರ್ ಆಗಿಲ್ಲ. ಬೇರೆ ಫ್ರೇಮಲ್ಲಿ ಇದಾವೆ, ಇದ್ರಿಂದ ಸ್ಟೋರ್ ಆಗಿಲ್ಲ. ಬಟ್ ಇದೆಲ್ಲವೂ ಸಹ ಪೋಲನ್. ಆಯ್ತಾ? ಸೊ ಅದು ಬಿಟ್ಟು ನಿಮ್ಗೆ ಇಲ್ಲಿ ವೈಟ್ ಕಾಣ್ತಾ ಇದೆ, ಕಾಣಿಸ್ತಾ ಇದೆ ಒಳಗಡೆ, ಅದು ಲಾರ್ವಾ. ಮೊಟ್ಟೆನೂ ಕಾಣಿಸ್ತಾ ಇದೆ, ನಾನು ತೋರಿಸಿದೆ ನಿಮಗೆ ಪೆನ್ನಲ್ಲಿ, ಅದನ್ನ ಈಗ ಸೆಲ್ಲಲ್ಲಿ ಅಬ್ಸರ್ವ್ ಮಾಡ್ಬೋದು. ಕಾಣಿಸ್ತಾ? ಹಾ, ಹೇಳ್ಬೇಕು, ಮುಂದಕ್ಕೆ ಹೋಗ್ತಾ ಇರ್ತೀನಿ. ಇಲ್ಲ, ನೀವು ನೀವು ಸುಮ್ಮನೆ ಇದ್ರೆ ಏನ್ ಗೊತ್ತಾ, ಕಾಣಿಸಿಲ್ವೇನೋ ಅದಕ್ಕೆ ನೋಡ್ತಾವ್ರೇನೋ ಇನ್ನ ಅಂತ. ಮೊಟ್ಟೆ ನೋಡ್ಬೋದಾ? ಸೆಲ್ ಒಳಗಡೆ ಮೊಟ್ಟೆ ನೋಡಿ, ಲಾರ್ವಾನು ನೋಡಿ. ಹಾ, ನೀವೇ ಇಟ್ಕೊಳ್ಳಿ, ಹೋಲ್ಡ್ ಮಾಡಿ, ಸ್ಲೋ ಸ್ಲೋ ಎಲ್ಲಾರು ಇರಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಏನು
ಇವ್ರು ಹಿಡ್ದಿದ್ದಾರೆ ನೋಡಿ, ಅವ್ರಿಗೆ ಪಾಸ್ ಮಾಡಿ. ಈಗ ಅವ್ರಿಗೆ ಪಾಸ್ ಮಾಡಿ.
ಇರು ಇರು ಒಂದು ನಿಮಿಷ ಬಂದು ಹಾಂ ಮಾಡು.
ಅದ್ ಬೇಡ, ಅದು ಹೇಳ್ತೀನಿ.
ಯಾರ್ದು ಅದು? ಇನ್ಸ್ಪೆಕ್ಟರ್ದಾ? ಮಾಡು.
ರಾಣಿ ಜೇನು ಒಳಗಿಟ್ರು.
ಹ್ಞೂ, ಅದು ಇಟ್ಟು ಅದೆಲ್ಲ ಈ
ಇನ್ನೊಂದು. ಹ್ಞೂ
ನಾನು ಬರ್ತೀನಿ ಬರ್ತೀನಿ.
ಹಿಂದೆಗಡೆ ಕೊಡಿ,
ಹೊರಗಡೆ ಇದ್ದೀರಿ ಅದು
ಹ್ಞೂ
ಮತ್ತೆ ಹಿಂದೆಗಡೆ ಇರೋರು ನಮ್ಗೇನು ತೋರ್ಸೇ
ಇಷ್ಟರೊಳಗಡೆ ಎಸ್ಕೇಪ್ ಆಗ್ಬಿಡೋದು.
ಹ್ಞೂ
ಇಲ್ಲ, ಕೊಟ್ಟೇ ಇಲ್ಲ
ಹಾಂ,
ಇಲ್ಲ, ಹೋಗಲ್ಲ
ಅನ್ಕೋಬಹುದು.
ಇಲ್ಲ ಇಲ್ಲ, ಹೋಗುತ್ತೆ ಅದು.
ಹೋಗಲ್ಲ ಹಾರ. ಹ್ಞೂ ಹ್ಞೂ
ಅದು ಹೋದ್ ಅದು ಸ್ವಲ್ಪ ಹೊತ್ತು ಹಂಗೆ ಇದಾದರೆ ಹೊಟ್ಟೋಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ಇವು ಫಾಲೋ ಮಾಡ್ಬಿಡ್ತವೆ ಅವನ್ನ.
ಕೆಲವು ಫ್ರೇಮಲ್ಲಿ ಇರ್ತವೆ, ಕೆಲವು ಇರಲ್ಲ, ಅವೇ ಚೇಂಜ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಅದನ್ನ ಜಾಸ್ತಿ ಇರೋ ಕಡೆ ತೆಗೆಯಲ್ಲ ಅದು.
ಅವ್ರಿಗೆ ಭಯ ಇರ್ತದೆ, ನೀವು ಕೊಟ್ಬಿಟ್ರೆ ಇಟ್ಕೊಳ್ಳಲ್ಲ.
ಹ್ಞೂ
ಆಮೇಲೆ ರಾಣಿ ಜೇನು ನಾನು ನೋಡಿದ್ನಲ್ಲ ಎಷ್ಟೋ ಜನ, ಅದೇ ಒಂದು ಇಷ್ಟುದ್ದು ಪೈಪ್ ಥರ ಎಕ್ವಿಪ್ಮೆಂಟ್ಸ್ ಇತ್ತಲ್ಲ, ಅದ್ರೊಳಗಡೆ ಕೂಡ ಹಾಕ್ಬಿಟ್ಟು ಸೀಲ್ ಮಾಡಿ ಅದನ್ನ ಅದನ್ನ ಹಾಂ ನಿಮಗೆ ಕೈ ಕಟ್ತಾರೆ.
ಹ್ಞೂ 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 ಇನ್ನೊಂದರಲ್ಲಿ. ಹ್ಞೂ ಹ್ಞೂ
ಇವೆಲ್ಲ ನಿಮ್ಮ ಮೈ ತುಂಬ ಮುಟ್ಕೊಂಡ್ರೆ ಏನೂ ಆಗಲ್ಲ.
ಓ ಓಕೆ ಓಕೆ ಹಾಂ ಹಾಂ ಹಾಂ
ಅದಕ್ಕೆ ಅದು ಟ್ಯೂಬ್ ಥರ ಐತಲ್ಲ ಒಂದು ಅದು.
ಹ್ಞೂ.
ಮೂವ್ ಮಾಡಿ.